ಸೂರ್ಯ ಅವರೇ, ನಿಮ್ದು ಅಮ್ಮಯ್ಯ. ನಾನೇ ನಿಮ್ಮ ಹೆಡ್ತಿಯಲ್ಲ ಅಂತಂದಿದ್ದೆ, ಈಗ ನಾನೇ ಬೇಕಾದ್ರೆ ತಪ್ಪಾಯ್ತು ಅಂತ ಕೇಳ್ಬಿಡ್ತೀನಿ. ದಯವಿಟ್ಟು ಏನೇ ಹೆಡ್ತಿ ಅಂತ ಒಪ್ಕೊಳ್ಳಿ ನಿಮ್ದು ಅಮ್ಮಯ್ಯ ಸೂರ್ಯ ಅವರೇ. ನಾನು ಇದನ್ನೇ ಮನಸ್ಫೂರ್ತಿಯಾಗಿ ಹೇಳ್ತಿರೋದು ಸೂರ್ಯ ಅವರೇ. ಪ್ಲೀಸ್ ಸೂರ್ಯ ಅವರೇ, ಬೇಕಾದ್ರೆ ನೀವು ಕಾಲಿಗೆ ಬೇಕಾದ್ರೆ ಬಿದ್ದುಬಿಡ್ತೀನಿ ಸೂರ್ಯ ಅವರೇ. ಏನಾದ್ರು ತಪ್ಪಾಯ್ತು ಸೂರ್ಯ ಅವರೇ, ನನಗೆ ಕ್ಷಮಿಸ್ಬಿಡಿ ಸೂರ್ಯ ಅವರೇ. ನೀವು ಹೆಡ್ತಿ ಅಂತ ಒಪ್ಕೊಳ್ಳಿ. ಗೊತ್ತಿಲ್ಲ ಏನೇನು ಮಾತಾಡ್ಬಿಟ್ಟೆ ನಿಮ್ಮ ಬಗ್ಗೆ, ನಾನು ಏನು ತಿಳ್ಕೊಳ್ದೇನೆ ಈಗ ಗೊತ್ತಾಯ್ತು ನೀವು ಎಂತವ್ರು ಅಂತ. ಮೊದಲು ಅರ್ಥ ಮಾಡ್ಕೊಂಡಿದ್ದಿಲ್ಲ ಸೂರ್ಯ ಅವರೇ ನಿಮ್ಮನ್ನ, ಈಗ ಅರ್ಥ ಮಾಡ್ಕೊಂಡಿದ್ದೀನಿ ನಿಮ್ದು ಅಮ್ಮಯ್ಯ ಸೂರ್ಯ ಅವರೇ. ಈ ಥರ ನೀವು ಏನು ಮಾತಾಡ್ದರೆ ಅದಕ್ಕೆ ಕೂತಿದ್ದೀರಿ, ದಯವಿಟ್ಟು ಹೇಳಿ ಸೂರ್ಯ ಅವರೇ. ಅದಕ್ಕೆ ಸೂರ್ಯ ಅವರೇ ಕೂತಿದ್ದೀರಿ ಸುಮ್ಮನೆ ಏನಾದ್ರು ಮಾತಾಡಿ ನಿಮ್ದು ಅಮ್ಮಯ್ಯ ಸೂರ್ಯ ಅವರೇ.
ಅಲ್ಲ ನಂದಿನಿಯವರೇ, ಅಲ್ಲ ನನಗೆ ಗೊತ್ತು ನೀವು ಮನೇಲಿ ಎಲ್ಲರಿಗೂ ಬೇಜಾರಾಗುತ್ತೆ ಅಂದ್ಬಿಟ್ಟು ನೀವು ಆಮೇಲೆ ನೀವು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ನು ಮಾಡ್ತೀರಾ ನಂದಿನಿ ಅವರೇ, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀರಾ. ನಾನು ನಿಮ್ಗೆ ಅವತ್ತು ಅಪ್ರಿಷಿಯೇಟ್ ಮಾಡಬೇಕಿತ್ತು, ಮರ್ತು ಬಿಟ್ಟೆ ನಾನು ಅವತ್ತು ಬೇಜಾರಲ್ಲಿದ್ನಲ್ಲ ಅದಕ್ಕೆ. ನೀವು ಮೊದಲು ಕಣ್ಣೀರು ಒರೆಸ್ಕೊಳ್ಳಿ, ನನಗೆ ಗೊತ್ತು ನೀವು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀರಾ ಅಂತ. ನಾನು ಮೊದಲೇ ನಂಬಿಟ್ಟು ಮೋಸ ಹೋಗಿದ್ದೀನಿ, ಸುಮ್ಮನೆ ಯಾಕೆ ಬೇಕಲ್ವಾ, ನನ್ನ ಮನ್ಸಿಗೂ ಹೊರ್ಟಾಗುತ್ತೆ. ಬಿಡಿ, ಅಮ್ಮನಿಗೆ ಹೇಳ್ಬೇಡ ಅಂದರೆ ಅಲ್ವಾ, ನಾನು ಹೇಳೋದಿಲ್ಲ ಅದ್ರ ಬಗ್ಗೆ ಅಂತ. ನೀವು ತಲೆ ಕೆಡ್ಸ್ಕೊಳ್ಳೋಕ್ಕೆ ಹೋಗ್ಬೇಡಿ ನಂದಿನಿಯವರೇ, ಅಮ್ಮನಿಗೆ ಹೇಳಲ್ಲ. ಆಮೇಲೆ ನೀವು ಈ ಥರ ಸುಮ್ಮನೆ ಸುಮ್ಮನೆ ನಾಟಕ ಆಡ್ಕೊಂಡು ಸುಮ್ಮನೆ ನನ್ನ ಹರ್ಟ್ ಮಾಡಬೇಡಿ ನನಗೆ, ಆಯಿತಾ? ಪ್ಲೀಸ್ ನಂದಿನಿಯವರೇ, ಹೋಗಿ ಊಟ ಮಾಡಿ ಹೋಗಿ ನಂದಿನಿಯವರೇ.
ಇಲ್ಲ ಸೂರ್ಯ ಅವರೇ, ನಿಜವಾಗ್ಲೂ ದೇವರಣೆಗೂ ಸೂರ್ಯ ಅವರೇ, ನನಗೆ ಕ್ಷಮಿಸ್ಬಿಡಿ. ನಾನು ನಿಜವಾಗ್ಲೂ ಹೇಳ್ತಿರೋದು, ನಾನು ಇವಾಗ ಆ್ಯಕ್ಟಿಂಗ್ ಮಾಡ್ತಾ ಇಲ್ಲ. ನಾನು ಮನಸ್ಫೂರ್ತಿ ಒಪ್ಕೊಂಡಿದ್ದೀನಿ ನಿಮ್ಮನ್ನ ಗಂಡ ಅಂತ ಸೂರ್ಯ ಅವರೇ. ಅತ್ತೆ ಮಾವನು ಅಷ್ಟೇ, ಅತ್ತೆ ಮಾವ ಅನ್ಕೊಂಡಿಲ್ಲ, ನನ್ನ ಅಪ್ಪ ಅವ್ವ ಅನ್ಕೊಂಡಿದ್ದೀನಿ ಸೂರ್ಯ ಅವರೇ. ಅಲ್ಲ, ಯಾರು ನಾಟಕ ಮಾಡಿದ್ರೆ ಹಿಂಗೆ ನಾಟಕ ಮಾಡ್ತಾರ ಸೂರ್ಯ ಅವರೇ? ನೀವೇ ಹೇಳಿ, ನಾಟಕ ಮಾಡಿದ್ರೆ ಅವ್ರು ಬೇಕಾ ಬಿಟ್ಟಿರಲ್ವ? ನನ್ನ ಮನಸ್ಫೂರ್ತಿಯಾಗಿ ಮನೆ ನಮ್ಮ ಮನೆ ನನ್ನ ಮನೆ ಅಂತ ಅನ್ಕೊಂಡಿದ್ದೀನಿ ಸೂರ್ಯ ಅವರೇ. ಪ್ಲೀಸ್ ಸೂರ್ಯ ಅವರೇ.
ಇಲ್ಲ ನಂದಿನಿಯವರೇ, ಅಲ್ಲ ನೀವು ನಾಟಕ ಆಡ್ಕೊಂಡು ಮದುವೆನೇ ಮಾಡ್ಕೊಂಡಿದ್ದೀರಾ, ಇದ್ಯಾವ ಲೆಕ್ಕ ಬಿಡಿ. ನನಗೆ ಗೊತ್ತು ನೀವು ತುಂಬ ಚೆನ್ನಾಗಿ ನಾಟಕ ಮಾಡ್ತೀರಾ ಅಂತ. ಈ ಮನೆ ನಿಮ್ಮ ಮನೆ ಅನ್ಕೊಂಡಿದ್ದೀರಾ ಅಲ್ವಾ? ಅದು ನೀವು ಯಾವಾಗ ಮದುವೆ ಆಗಿ ಬಂದ್ರಿ ಆವಾಗಲಿಂದ ಇದು ನಿಮ್ಮ ಮನೆನೇ. ಈ ಮನೇಲಿ ಹೆಂಗೆ ಬೇಕೋ ಹಂಗೆ ನೀವು ಇಷ್ಟ ಬಂದಾಗ ನೀವು ಇರಿ. ನಾನೇನು ಅದ್ರ ಬಗ್ಗೆ ಏನು ಒಡ್ಡಿ ಆತಂಕ ಏನು ಮಾಡಲ್ಲ. ಇದು ನಿಮ್ಮ ಮನೆ, ಮೊದಲು ನೀವು ಕಣ್ಣೀರು ಒರೆಸ್ಕೊಳ್ಳಿ ಆಯಿತಾ? ನೀವು ತುಂಬ ಚೆನ್ನಾಗಿ ನಾಟಕ ಆಡ್ತೀರಾ ಅಂತ ನನಗೆ ಗೊತ್ತು. ಸುಮ್ಮನೆ ಯಾಕೆ ಸುಮ್ಮನೆ ನನ್ನ ಮತ್ತೆ ಫೂಲ್ ಮಾಡಬೇಡಿ ನಂದಿನಿ ಅವರೇ. ಅಲ್ಲ ಮತ್ತೆ ಫೂಲ್ ಮಾಡಕ್ಕೆ ಬಂದಿದ್ದೀರಾ ನೀವು, ನಂಗೆ ತುಂಬ ಬೇಜಾರಾಗುತ್ತೆ ನೀವು ಈ ಥರ ಫೂಲ್ ಮಾಡ್ತೀನಿ ಅಂದರೆ. ಅಲ್ಲ ಬಂದಿನೇ ನಾನು ಫೂಲ್ ಆಗಿದ್ದೀನಿ, ಎಂಥ ಮಂಗ ಅಂತ ನಿಮಗೆ ಗೊತ್ತು. ಮತ್ತೆ ಮತ್ತೆ ಫೂಲ್ ಮಾಡಕ್ಕೆ ಬರ್ತೀರಲ್ಲ, ನನಗೂ ಹೊರಟಾಗುತ್ತೆ ನಂದಿನಿ ಅವರೇ. ಮತ್ತೆ ಮತ್ತೆ ಆ ಥರ ಎಲ್ಲ ಮಾಡಬೇಡಿ. ನಾನು ಅದನ್ನ ನಿಜ ಅಂತ ತಿಳ್ಕೊಂಡಿರ್ಬಿಟ್ಟು ನನ್ನ ಮನಸ್ಸಿಗೆ ಎಷ್ಟು ನಂಬಿಕೆ ಮುರಿದಂಗೆ ಆಗ್ಬಿಡುತ್ತೆ ನಂದಿನಿ ಅವರೇ. ಪ್ಲೀಸ್ ನೀವು ಈ ಥರ ಎಲ್ಲ ಮಾತಾಡಬೇಡಿ, ನೀವು ಅಳ್ಬೇಡಿ, ಹೋಗಿ ಊಟ ಮಾಡಿ ಹೋಗಿ. ಆಮೇಲೆ ಸುಮ್ಮನೆ ನಾನು ನಂಬಿ ನಂಬಿ ಮೋಸವಾಗಿದ್ದೀನಿ, ಮತ್ತೆ ಮತ್ತೆ ನನ್ನ ನಾಟಕನೆಲ್ಲ ನಂಬೋಕ್ಕಾಗೋದಿಲ್ಲ. ದಯವಿಟ್ಟು ಕ್ಷಮಿಸ್ಬಿಡಿ
ಸೂರ್ಯ ಅವರೇ, ನೀವು ಅದಕ್ಕೆ ಅರ್ಥ ಮಾಡ್ಕೊತಿದ್ದೆ. ನಾನು ನಿಮ್ಮ ಪ್ರೀತಿಸ್ತೇನೆ, ಪ್ರೂವ್ ಮಾಡೋಕ್ಕೆ ಏನು ಮಾಡಬೇಕು ಹೇಳಿ, ನಾನು ಎಲ್ಲನೂ ಮಾಡ್ತೀನಿ ನಂದಿನಿ ಅವರೇ.
ನಂದಿನಿ ಅವರೇ. ನಾನು ನಿಮ್ಗೊಂದು ಮುಖ್ಯವಾದ ವಿಚಾರ ಹೇಳಬೇಕು, ನೀವು ಮೊದಲು ಕಣ್ಣೀರು ಒರೆಸ್ಕೊಳ್ಳಿ, ನಾನು ಹೇಳ್ತೀನಿ.
ಹೌದಾ ಸೂರ್ಯ ಅವರೇ, ಏನು ಹೇಳಿ?
ನಂದಿನಿ ಅವರೇ, ಮೊದಲು ನೀವು ನನ್ನ ಕಂಡ್ರೆ ಹಾಕ್ತಾನೆ ಇರಲಿಲ್ಲ ಅಲ್ವಾ ರಿಯಲಾಗಿ? ನನ್ನ ಕನಸಲ್ಲಿ ನೀವು ನನ್ನ ತುಂಬ ಅರ್ಥ ಮಾಡ್ಕೊಂಡಿದ್ದೀನಿ ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ತುಂಬ ಸಲ ಹೇಳ್ತಾ ಇದ್ರಿ ನಂದಿನಿ ಅವರೇ. ಹೌದು, ನೀವು ನನಗೆ ಹಿಂಗೆ ಅಲ್ವಾ ಇದ್ದಿದ್ದು? ಒಂದ್ಸಲ ನೀವು ನನಗೆ ಹೇಳೇ ಇರಲಿಲ್ಲ ರಿಯಲಾಗಿ. ಆದರೆ ಕನ್ಸಲ್ಲಿ ಮಾತ್ರ ನೀವು ತುಂಬ ಅಳ್ತಿದ್ರಿ ನನಗೋಸ್ಕರ. ಸೇಮ್ ನನಗೆ ನನ್ನ ಕನ್ಸೇ ಜ್ಞಾಪಕ ಬಂದ್ಬಿಡ್ತು ನಂದಿನಿ ಅವರೇ.
ಏನೋ ಅಪ್ಪ, ನಾನು ಕನ್ಸಲ್ ಕಂಡಿದ್ದು ಈ ಥರ ನಿಜ ಆಗ್ಬಿಡ್ತಾ ಇದೆ. ಬಿಡಿ ಹೋಗ್ಲಿ. ಸರಿ, ಹೋಗಿ ಊಟ ಮಾಡಿ ನಂದಿನಿ ಅವ್ರೆ. ಮತ್ತೆ ಫೂಲ್ ಮಾಡಕ್ಕೆ ಬರಬೇಡಿ, ನಾನು ಮತ್ತೆ ದಡ್ಡ ಆಗಲ್ಲ. ಇವಾಗ ಒಂದು ಸ್ವಲ್ಪ ನಾನು ಎಚ್ಚರಿಸ್ಕೊಂಡಿದ್ದೀನಿ ಗೊತ್ತಾ? ನಾನು ಒಳ್ಳೆ ಟೈಮ್ ನೋಡಿಬಿಟ್ಟು ಅಮ್ಮನ ಜೊತೆ ನಾನು ಮಾತಾಡ್ಬಿಟ್ಟು ನಿಮ್ಗೆ ಇಷ್ಟ ಬಂದಾಗ ನಿಮ್ಮ ಮನೆಗೆ ಬಿಟ್ಬಿಟ್ಟು ಬರ್ತೀನಿ. ಯಾವುದೇ ಜಗಳ ಬೇಡ, ಏನು ಬೇಡ. ನೀವು ಯಾವಾಗ ಹೆಂಗಾದ್ರೂ ಖುಷಿಯಾಗಿರಿ, ನಾನು ಖುಷಿಯಾಗಿರ್ತೀನಿ. ಬೇಕಾದ್ರೆ ಫ್ರೆಂಡ್ಸ್ ಆಗಿರೋಣ ಅಷ್ಟೇ. ಆಯ್ತಾ ನಂದಿನಿ ಅವರೇ? ಅಲ್ವಾ? ಇಷ್ಟ ಇಲ್ದೇ ಯಾಕೆ ಸಂಸಾರ ಮಾಡೋದು ಅಲ್ವಾ? ಸುಮ್ಮನೆ ಬಿಟ್ಟಾಕಿ, ಏನೋ ಕೆಟ್ಟಗಳಿಗೆ ಆಗೋಯ್ತು, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಆಮೇಲೆ ಇಷ್ಟ ಇಲ್ಲದೆ ನಾನು ಒಪ್ಕೊಳ್ಳೋಕ್ಕೂ ಹೋಗಬೇಡಿ ನೀವು. ನಿಮ್ಗೆ ಇಷ್ಟ ಇದ್ರೆ ಅಲ್ವಾ ನಾನು ಒಪ್ಕೊಳ್ಳೋಕೆ ಸಾಧ್ಯ? ಸುಮ್ಮನೆ ಯಾಕೆ ಬಲವಂತದಿಂದ? ಇದು ಜೀವನ ಅಲ್ವಾ? ಸುಮ್ಮನೆ ಬಲವಂತದಿಂದ ಎಲ್ಲ ಮಾಡೋದಕ್ಕಾಗೋದಿಲ್ಲ. ಜೀವನ ಮಾಡೋಕ್ಕಾಗುತ್ತಾ ಬಲವಂತದಿನ? ಬಲವಂತದಿಂದ ಏನಾದರೂ ಜೀವನ ಮಾಡೋಕ್ಕಾಗುತ್ತಾ ನೋಡಿ? ಆಗೋದಿಲ್ಲ. ಏನಾದರೂ ಇದ್ರ ಇಷ್ಟದಿಂದ ಮಾತ್ರ ಮಾಡೋಕ್ಕೆ ಸಾಧ್ಯ. ಸುಮ್ಮನೆ ಯಾಕಲ್ವಾ ನಂದಿನಿ ಅವರೇ? ಸುಮ್ಮನೆ ಬಲವಂತದಿಂದ ನಿಮಗೂ ಇಷ್ಟ ಇಲ್ಲ, ಇಲ್ಲ ನಮಗೂ ಇಷ್ಟ ಇಲ್ಲ ಅಂದರೆ ಅದು ಚೆನ್ನಾಗಿರೋದಿಲ್ಲ ಜೀವನ ಮಾಡೋದಕ್ಕೆ. ಅದೇನು ಆಟ ಆಗೋಯ್ತಾ? ಇಲ್ಲ ಒಂದು ವಸ್ತುನ ಬಲವಂತದಿಂದ ತಗೊಂಡು ಮನೇಲಿ ಇಟ್ಕೊಳ್ಳೋಕ್ಕೆ? ಇಷ್ಟ ಇಲ್ದೇ ಎಷ್ಟು ದಿನ ಇರೋಕ್ಕಾಗುತ್ತೆ? ಎಷ್ಟು ದಿನ ಜೀವನ ಮಾಡೋಕ್ಕಾಗುತ್ತೆ ಹೇಳಿ? ಒಂದಿನ ಎರಡು ದಿನ ಜೀವನ ಮಾಡ್ಬೋದು ಅಷ್ಟೇ ನಂದಿನಿ ಅವರೇ. ತುಂಬ ದಿನ ಜೀವನ ಮಾಡೋಕ್ಕಾಗೋದಿಲ್ಲ. ನಾವು ಮದುವೆ ಆದಮೇಲೆ ಜೀವನ ಮಾಡಿದ್ರೆ ಒಟ್ಟಿಗೆ ಸಾಯೋ ತನಕ ಇರಬೇಕು. ನಾವು ಒಂದಿನ ಎರಡು ದಿನ ಬಲವಂತದಿಂದ ಇರ್ಬೋದು ಅಷ್ಟೇ ಹೊರತು ಸಾಯೋ ತನಕ ನಾವು ಇರೋಕ್ಕಾಗೋದಿಲ್ಲ ಅಲ್ವಾ? ನಮ್ಮ ಜೀವನ ಇರೋ ತನಕ, ತುಂಬ ವರ್ಷದ ತನಕ ಬದುಕೋಕ್ಕಾಗೋದಿಲ್ಲ ಅಲ್ವಾ ಒಟ್ಟಿಗೆ ಬಲವಂತದಿಂದ? ನಾನು ಅರ್ಥ ಮಾಡ್ಕೊಂಡೆ, ನಿಮ್ಮದೇನು ತಪ್ಪಿಲ್ಲ, ನಿಮ್ಮ ಮನೆಯವ್ರದ್ದು ಏನು ತಪ್ಪಿಲ್ಲ. ನನ್ನ ಮಗಳು ಚೆನ್ನಾಗಿರ್ತಾಳೆ ಅಂತ ಮಾಡಿದ್ರು. ನಮ್ಮ ಮನೇಲೂ ಅಷ್ಟೇ ಚೆನ್ನಾಗಿರ್ತಾರೆ ಅಂತ ಮಾಡಿದ್ರು ಅಮ್ಮ. ಆದರೆ ನಾನೇನು ಮಾಡೋಕ್ಕಾಗುತ್ತೆ ಅಲ್ವಾ? ಏನು ಮಾಡೋದಕ್ಕಾಗೋದಿಲ್ಲ. ಎಲ್ಲರ ಲೈಫ್ ಒಂದೇ ಥರ ಇರಲ್ವಲ್ಲ ನೋಡಿ. ಎಲ್ಲರ ಲೈಫ್ ಒಂದೇ ಥರ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಏನು ಮಾಡೋಕ್ಕಾಗೋದಿಲ್ಲ ಬಿಡಿ ನಂದಿನಿಯವರೇ, ಮತ್ತೆ ಫೂಲ್ ಮಾಡೋಕೆ ಹೋಗಬೇಡಿ. ನಾನು ಮೊದಲಿದ್ನಲ್ಲ ಆ ಥರ ಜಾಸ್ತಿ ಆ ಥರ ಇನ್ನೋಸೆಂಟ್ ಆಗಿಲ್ಲ. ಇವಾಗ ಒಂದು ಸ್ವಲ್ಪ ನಾನು ಬದಲಾಗಿದ್ದೀನಿ. ಎಲ್ಲ ನಿಮ್ಮಿಂದ ನಂದಿನಿಯವರೇ, ನಿಮ್ಮ ಮಹಿಮೆ ಇಲ್ಲ.
ಅಲ್ಲ ಸೂರ್ಯ ಅವ್ರೆ, ನೀವು ಅದೇ ಅರ್ಥ ಮಾಡ್ಕೊತಿಲ್ಲ. ನಾನು ನಿಜವಾಗ್ಲೂ ಹೇಳ್ತಿರೋದು ಸೂರ್ಯ ಅವರೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನೀವು.
ನಂದಿನಿ ಅವರೇ, ತುಂಬ ಚೆನ್ನಾಗಿ ಆಕ್ಟಿಂಗ್ ಮಾಡ್ತೀರಾ. ಏನಾದರೂ ನಿಮ್ಗೆ ಏನಾದರೂ ಕಾಂಪಿಟೇಷನ್ ಇದ್ರೆ, ಆಕ್ಟಿಂಗ್ ಮಾಡೋ ಕಾಂಪಿಟೇಷನು ಬಿಡಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಆಡಿಷನ್ ಕೊಡಿವ್ರಂತೆ, ಪಕ್ಕ ಸೆಲೆಕ್ಟ್ ಆಗ್ತೀರಾ ನೀವು.
ಸೂರ್ಯ ಅವ್ರೆ, ಎಲ್ಲಿಗೆ ಹೋಗ್ತಿದ್ದೀರಿ? ಒಂದ್ ಸ್ವಲ್ಪ ಹೇಳೋದ್ ಕೇಳಿ ನೀವು. ಅಲ್ಲ, ನನಗೆ ನಿಜವಾಗ್ಲೂ ಹೇಳಿದ್ರೆ ಅರ್ಥ ಮಾಡ್ಕೊಳಕ್ಕೆ. ಅಲ್ಲ, ನಾನು ಅಷ್ಟು ಹೇಳಿದ್ರೆ ಯಾಕೆ ಸೂರ್ಯವ್ರು ಅರ್ಥ ಮಾಡ್ಕೊಂಡಿಲ್ಲ? ನನ್ನ ತಪ್ಪು ಎಲ್ಲವ, ನಾನು ಅವ್ರನ್ನ ಮೊದಲು ಅರ್ಥ ಮಾಡ್ಕೊಂಡಿದ್ದೆ ಹಿಂಗೆ ಆಯ್ತಿದ್ದಿಲ್ಲ. ಅನ್ಭವಿಸು ಅನ್ಭವಿಸು, ನೀನು ಮಾಡಿದ ದುರಂಕಾರಕ್ಕೆ, ನೀನು ಆಡಿದ ಆಟಕ್ಕೆ ಅನ್ಭವಿಸು ನಂದಿನಿ, ಅನ್ಭವಿಸು. ಇನ್ನೇನು ಮಾಡೋದು, ನನ್ನ ಹಣೆ ಬರ, ನಾನು ಅನ್ಭವಿಸ್ಕೊಂಡು ಹೆಂಗೋ ಸಾಯ್ಲೇಬೇಕು. ಎಷ್ಟು ಅವಮಾನ ಮಾಡೀವ್ನಿ, ತಡ್ಕತೀನಿ. ಇನ್ನು ಎಷ್ಟು ದಿನ ಆದದು ತಡ್ಕತೀನಿ, ಇರ್ತೀನಿ, ಇನ್ನೂ ಅನ್ಭವಿಸ್ಕೊಂಡಿಲ್ಲ ಇರ್ತೀನಿ. ಸಿಕ್ಕಿಲ್ಲ ನನ್ನ ಜೀವನ ಪೂರ್ತಿ ಹಿಂಗೆ ಅನ್ಭವಿಸ್ಕೊ ಇದ್ದಾನ, ಹಿಂಗೆ ಅನ್ಭವಿಸ್ಕೊಂಡಿರ್ತೀನಿ. ಯಾವುದೇ ಕಾರಣಕ್ಕೂ ಸೂರ್ಯ ಅವ್ರನ್ನ ನಾನು ಬಿಟ್ಬಿಟ್ಟು ಹೋಗಲ್ಲ, ಇಲ್ಲೇ ಇರ್ತೀನಿ ನಾನು. ಎಷ್ಟು ದಿವಸ ಆಗಲಿ ಸಿಕ್ಕಿಲ್ಲ, ಎಷ್ಟು ದಿವಸ ಆದರೂ ಪರವಾಗಿಲ್ಲ, ನಾನಂತೂ ಸೂರ್ಯ ಅವ್ರನ್ನ ಬಿಟ್ಬಿಟ್ಟು ಹೋಗಲ್ಲ. ನಾನು ಯಾಕೆ ಹೋಗನೆ? ನನ್ನ ಮದುವೆ ಆಗಿವ್ನಿ, ಅವ್ರನ್ನ ತಾಳಿ ಕಟ್ಟಿಸ್ಕೊಂಡಿವ್ನಿ. ಇಷ್ಟನೋ ಕಷ್ಟನೋ ಆಗ ಏನೋ ಆಯಿತು. ಈಗ ನಾನು ನಿಜವಾಗ್ಲೂ ಅವ್ರನ್ನ ಪ್ರೀತಿಸ್ತಾವ್ನಿ, ನಾನು ಯಾಕೆ ಬಿಟ್ಬಿಟ್ಟು ಹೋಗನೆ? ನಾನದು ಬಿಟ್ಕಿಟ್ಕೊಡಲ್ಲ. ಎಷ್ಟಾದ್ರೂ ಕಷ್ಟ ಆದ್ರೂ ಸಿಕ್ಕಿಲ್ಲ, ಕೊನೆಗೆ ನನ್ನ ಜೀವ ಹೋದ್ರೂ ಸಿಕ್ಕಿಲ್ಲ, ಹೋದ್ರೂ ಇಲ್ಲ ಹೋಗ್ಲಿ ನನ್ನ ಜೀವ. ಯಾಕೆ ಇಷ್ಟ ಇರಲಿ ಕಷ್ಟ ಇರಲಿ, ನನ್ನ ಮದುವೆ ಆಗಿಲ್ವ ಅಗ್ನಿ ಸಾಕ್ಷಿಯಾಗಿ ಎಲ್ಲರ ಮುಂದೆ ನಾನು ಯಾಕೆ ಹೋಗನೆ? ಇದ್ರೂ ಇಲ್ಲ, ನಾನು ಸತ್ರೂ ಇಲ್ಲ. ಅವ್ರು ಒಪ್ಕೊಂಡ್ರೆ ಒಪ್ಕೊಳ್ಳಿ, ಒಪ್ಕೊಳ್ದೆ ಇರಲಿ ಇರ್ತಿ ಅಂತ. ನಾನು ಮತ್ತೆ ಅವ್ರನ್ನ ಗಂಡ ಅಂತ ಒಪ್ಕೊಂಡಿವ್ನಿ, ನಾನು ಇಲ್ಲೇ ಇರೋದು.
ಆದ್ರೆ ಏನು ಮಾಡೋಣ? ಎಷ್ಟು ದಿವಸ ಕಂಟ ಇವ್ರು ಅನ್ಕೊಂಡಾರು, ಎಷ್ಟು ದಿವಸ ಕಂಟ ನನ್ನ ಬೊಯ್ಕೊಂಡರು ಬೊಯ್ಕೊಳ್ಳಿ, ಎಷ್ಟು ದಿವಸ ಕಂಟ ಹಿಂಗೆ ಅನ್ಕ ತಿರ್ಗಾಡ್ರು ತಿರ್ಗಾಡ್ಲಿ, ಎಷ್ಟು ಅವಮಾನ ಮಾಡಿದ್ರು ಸಿಕ್ಕಿಲ್ಲ, ನಾನು ಅವಮಾನ ಮಾಡಿಸ್ಕೊಂಡಿರ್ತೀನಿ. ಸೂರ್ಯ ಅವ್ರನ್ನ ನಾನು ಅರ್ಥ ಮಾಡ್ಕೊಂಡು ಬದಲಾಗ ಗಂಟೆ ನಾನು ಇರ್ತೀನಿ, ಪ್ರಯತ್ನ ಮಾಡ್ತಾ ಇರ್ತೀನಿ ಅವ್ರಿಗೆ. ಇವತ್ತಾದ್ರೆ ಏನು ಇನ್ನೊಂದ್ಸಲ ಹೇಳ್ತೀನಿ, ಅವ್ರ ಮೂಡ್ ಸರಿ ಇದ್ದಿತ್ತಿಲ್ವೇನೋ, ಅವ್ರು ಒಂದ್ಸಲ ಯಾವತ್ತಾರು ಚೆನ್ನಾಗಿರ್ತಾರಲ್ಲ ಅವತ್ತು ಹೇಳ್ತೀನಿ ಇನ್ನೊಂದ್ಸಲಿ. ಮುಂದುವರಿಯುವುದು. ನೋಡಿ, ದಯವಿಟ್ಟು ನೀವಾರು ಹೇಳಿ ಸೂರ್ಯ ಅವ್ರಿಗೆ, ಅವ್ರು ಅರ್ಥನೇ ಮಾಡ್ಕೊತಿಲ್ಲ. ನಾನು ಎಷ್ಟು ಹೇಳಿದ್ರು ನಾನು ನಿಜವಾಗ್ಲೂ ಬದಲಾಗಿವ್ನಿ, ಮೊದ್ಲಂಗಿಲ್ಲ ನಾನು. ನೀವೇ ನೋಡ್ತಾ ಇದ್ದೀರಲ್ಲ, ನಾನು ತುಂಬ ಪ್ರೀತಿಸ್ತಾನೆ ಸೂರ್ಯ ಅವ್ರನ್ನ. ಮೊದಲೇನೋ ಗೊತ್ತಿಲ್ಲದೆ ತಪ್ಪು ಮಾಡ್ಕೊಬಿಟ್ಟೆ, ಅವ್ರನ್ನ ಬಾಯಿಗೆ ಬಂದಂಗೆಲ್ಲ ಬೈದ್ಬಿಟ್ಟೆ, ಅವ್ರ ಮನೆಯವ್ರನ್ನೆಲ್ಲ ಬಾಯಿಗೆ ಬಂದಂಗೆ ಬೈದ್ಬಿಟ್ಟೆ. ಅವ್ರನ್ನ ತಿರುಕೆ ಯೋಗ್ಯತೆ ಮೀರಿದ್ದು ಅಂತ ನಾನು ಯೋಗ್ಯತೆ ಮೀರಿದ್ದು. ನಮ್ಮ ಮನೇಲಿ ಇಟ್ಟು ತಿನ್ನಕ್ಕೆ ಇಟ್ಟಿದ್ದಿಲ್ಲ, ಇಕ್ಕೊಳಕ್ಕೆ ಸರಿಯಾಗಿ ಬಟ್ಟೆ ಇದ್ದಿದ್ದಿಲ್ಲ. ಇಲ್ಲಿ ಮಾರಾಣಿ ನಂಗೆ ತಂದು ಕೂರಿದ್ರು, ನಾನು ಅರ್ಥ ಮಾಡ್ಕೊಳ್ಳಿಲ್ಲ. ಈಗ ನಿಜವಾಗ್ಲೂ ನಾನು ಅರ್ಥ ಮಾಡ್ಕೊಂಡಿದ್ದೀನಿ, ತುಂಬ ಪ್ರೀತಿಸ್ತಾರೆ ಸೂರಿನ. ದಯವಿಟ್ಟು ನೀವಾರು ಹೇಳಿ, ನನ್ನ ಹೆಂಡ್ತಿ ಅಂತ ಒಪ್ಕೊಳಕ್ಕೆ ಹೇಳಿ ನಿಮ್ದು ಅಮ್ಮಯ್ಯ. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಚಾನಲ್ 2ಗೂ ಸಪೋರ್ಟ್ ಮಾಡಿ. ನಮಸ್ಕಾರ.